ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಈ ವರ್ಷ ರಾಮನವಮಿಯನ್ನ April 6ರಂದು ಆಚರಿಸಲಾಗುತ್ತದೆ. ಈ ದಿನ ಭಗವಾನ್ ಶ್ರೀರಾಮನ ಜನ್ಮದಿನವಾಗಿದ್ದು ರಾಮಾಯಣ ಪಠನೆ, ಉಪವಾಸ ಹಾಗೂ ರಾಮನಾಮ ಜಪದ ಮೂಲಕ ಆಚರಿಸಲಾಗುತ್ತದೆ. ಭಗವಾನ್ ರಾಮನನ್ನ ಆದರ್ಶ ಮಾನವ, ನೀತಿ, ಶೌರ್ಯ ಮತ್ತು ಧೈರ್ಯದ ಸಂಕೇತವೆಂದು ನಂಬಲಾಗಿದೆ. ವಿಶ್ವದಾದ್ಯಂತ ಎಲ್ಲ ಶ್ರೀರಾಮ ಭಕ್ತರು ಈ ಹಬ್ಬವನ್ನ ಬಹಳ ವೈಭವದಿಂದ ಆಚರಿಸಲಾಗುತ್ತದೆ. April 6ನೇ ತಾರೀಕು ಭಾನುವಾರದ ದಿನ ಶ್ರೀರಾಮನವಮಿ ಬಂದಿದೆ. ಚೈತ್ರ ಶುದ್ಧ ನವಮಿ ದಿನದಂದು ಶ್ರೀರಾಮನು ಜನಿಸಿದ ದಿನವಾಗಿದೆ. ಈ ದಿನದಂದು ಒಂದು ಚಿಕ್ಕ ನಾಣ್ಯದಿಂದ ಯಾವ ಕೆಲಸವನ್ನ ಮನೆಯಲ್ಲಿ ಮಾಡಬೇಕು? ಹಣಕಾಸಿನ ಕಠಿಣ ಕಷ್ಟಗಳು ಕಳೆದು ಮದುವೆ ಭಾಗ್ಯ ಕೂಡಿ ಬರಲು, ಸರ್ವ ಪಾಪಗಳಿಂದ ಮುಕ್ತಿ ಹೊಂದಿ ವರ್ಷ ಪೂರ್ತಿ ರಾಮರಕ್ಷೆ ನಿಮ್ಮ ಜೊತೆಗಿರಲು ಈ ದಿನ ಯಾವ ವಿಧಿವಿಧಾನಗಳನ್ನು ಪಾಲಿಸಬೇಕು, ನೈವೇದ್ಯ ಮಂತ್ರ ಪುಷ್ಪ ಹೇಗಿರಬೇಕೆಂದು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಬನ್ನಿ, ಈ ದಿನ ಮಾಡಬೇಕಾದ ಮೊಟ್ಟ ಮೊದಲ ಕೆಲಸ ಎಂದರೆ ಮಂತ್ರಾಕ್ಷತೆಯ ಮೂಲಕ ರಾಮನ ಅನುಗ್ರಹ ಪಡೆಯುವುದು. ನಿಮ್ಮ ಮನೆಗೆ ಸಮೀಪವಿರುವ ದೇಗುಲದಲ್ಲಿ ಎಲ್ಲಾದರೂ ಸೀತಾರಾಮ ಕಲ್ಯಾಣೋತ್ಸವ ನಡೀತಾ ಇದ್ರೆ ಕಲ್ಯಾಣೋತ್ಸವದ ದರ್ಶನ ಪಡೆದು ಅಲ್ಲಿ ನೀಡುವ ತೀರ್ಥ ಸೇವನೆ ಮಾಡಿ ಮಂತ್ರಾಕ್ಷತೆಯನ್ನು ಪಡೆದು ನಿಮ್ಮ ತಲೆಯ ಮೇಲೆ ಹಾಕಿಕೊಳ್ಳಿ. ಇದರಿಂದ ಮದುವೆ ಭಾಗ್ಯ ಕೂಡಿ ಬರುತ್ತದೆ. ದಂಪತಿಗಳ ನಡುವೆ ಪ್ರೀತಿ ಹೆಚ್ಚುತ್ತದೆ. ಹಣಕಾಸು, ಆರೋಗ್ಯ ಸಮಸ್ಯೆ ಇದ್ದವರಿಗೆ ಕಷ್ಟಗಳೆಲ್ಲ ಕಳೆದು ವರ್ಷ ಪೂರ್ತಿ ರಾಮನ ರಕ್ಷಣೆ ಸಿಗುತ್ತದೆ. ಕಷ್ಟಗಳು ಬಂದಾಗ ಸ್ವತಃ ಆಂಜನೇಯನೇ ನಿಮ್ಮ ಜೊತೆ ನಿಂತು ನಿಮ್ಮನ್ನ ಕಾಪಾಡುತ್ತಾನೆ. ಸೀತಾರಾಮ ಕಲ್ಯಾಣೋತ್ಸವದ ದರ್ಶನ ಪಡೆಯಲು ಸಾಧ್ಯವಾಗದಿದ್ದವರು ರಾಮನ ಫೋಟೋ ಅಥವಾ ಶ್ರೀರಾಮನ ಪಟ್ಟಾಭಿಷೇಕ ಫೋಟೋ ಮನೆಯಲ್ಲಿಟ್ಟು ತುಪ್ಪದ ದೀಪಗಳನ್ನು ಬೆಳಗಿಸಿ ಸ್ವಲ್ಪ ಮಂತ್ರಾಕ್ಷತೆಯನ್ನು ಇಟ್ಟು ಓಂ ರಾಮ್ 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 ಕೃಷ್ಣಂ ಸ್ವಾಹ ಎಂಬ ಮಂತ್ರವನ್ನು 21 ಬಾರಿ, 54 ಬಾರಿ ಅಥವಾ 108 ಬಾರಿ ಪಠಿಸಬೇಕು. ಇದರಿಂದ ಎಂಥದ್ದೇ ಕಠಿಣ ಬಡತನ, ಹಣದ ಕಷ್ಟ, ಅನಾರೋಗ್ಯದ ಸಮಸ್ಯೆಗಳಿದ್ದರೂ ಕಳೆದು ರಾಮನ ರಕ್ಷಣೆ ಸಂಪೂರ್ಣವಾಗಿ ಪ್ರಾಪ್ತಿಯಾಗುತ್ತದೆ. ಮಂತ್ರ ಪಠಿಸಿದ ಮೇಲೆ ಪೂಜೆ ಮಾಡಿದ ಮಂತ್ರಾಕ್ಷತೆಯನ್ನು ಮನೆಯ ಸದಸ್ಯರು ತಲೆಯ ಮೇಲೆ ಸ್ವಲ್ಪ ಹಾಕಿಕೊಂಡು ಉಳಿದ ಮಂತ್ರಾಕ್ಷತೆಯನ್ನು ಹಳದಿ ಅಥವಾ ಕೆಂಪು ಬಟ್ಟೆಗೆ ಕಟ್ಟಿ ದೇವರ ಕೋಣೆಯಲ್ಲಿ, ದುಡ್ಡು ಇಡುವ ಜಾಗಗಳಲ್ಲಿ ಅಥವಾ ವ್ಯಾಪಾರ ಸ್ಥಳದಲ್ಲಿ ಇಟ್ಟುಕೊಳ್ಳಬಹುದು. ರಾಮ ಮಂದಿರದ ಮಂತ್ರಾಕ್ಷತೆ ಏನಾದರೂ ಮನೆಯಲ್ಲಿತ್ತು ಅಂದರೆ ಈ ರಾಮನವಮಿಯ ದಿನ ಮರೆಯದೆ ದೇವರ ಕೋಣೆಯಲ್ಲಿಟ್ಟು ಪೂಜಿಸಿಕೊಳ್ಳಿ. ಶ್ರೀರಾಮ ಜನಿಸಿದ ಮಹಾಪುಣ್ಯ ದಿನವಾದ ರಾಮನವಮಿ ದಿನ ಒಂದೊಂದು ಪುಷ್ಪಗಳಿಂದ ರಾಮನಿಗೆ ಪೂಜಿಸಿದರೆ ಒಂದೊಂದು ಬಗೆಯ ಫಲಗಳು ಪ್ರಾಪ್ತಿಯಾಗುತ್ತದೆ. ಕಷ್ಟ, ಬಡತನ, ಕಣ್ಣೀರು, ದುಃಖ ಕ್ಷಯವಾಗಿ ಸಿರಿವಂತಿಕೆ ಬರಲು ಪದ್ಮಪುಷ್ಪ ಅಂದರೆ ಕಮಲದ ಪುಷ್ಪವನ್ನು ಶ್ರೀರಾಮನವಮಿಯ ದಿನ ರಾಮನಿಗೆ ಅರ್ಪಿಸಬೇಕು. ಇದರಿಂದ ಶ್ರೀಮಂತಿಕೆ ಪ್ರಾಪ್ತಿಯಾಗುತ್ತದೆ, ಬಡತನ ಶೀಘ್ರವಾಗಿ ದೂರವಾಗುತ್ತದೆ. ದೀರ್ಘಕಾಲದ ಅನಾರೋಗ್ಯದ ಸಮಸ್ಯೆಗಳು ದೂರವಾಗಿ ಆರೋಗ್ಯ ಸ್ಥಿರವಾಗಿರಲು ಆರೋಗ್ಯ ವೃದ್ಧಿಸಲು ಸೀತಾರಾಮರ ಫೋಟೋ ಅಥವಾ ವಿಗ್ರಹಕ್ಕೆ ಈ ದಿನ ಮಲ್ಲಿಗೆ ಪುಷ್ಪದಿಂದ ಪೂಜಿಸಬೇಕು. ಉದ್ಯೋಗದ ಸಮಸ್ಯೆಗಳಿದ್ರೆ, ಇರುವಂತಹ ಉದ್ಯೋಗದಲ್ಲಿ ಮಾನಸಿಕ ಕಿರಿಕಿರಿ, ನೆಮ್ಮದಿ ಇಲ್ಲವಾದರೆ ಸಣ್ಣ ಜಾಜಿ ಪುಷ್ಪವನ್ನ ರಾಮನವಮಿಯ ದಿನ ರಾಮನಿಗೆ ಅರ್ಪಿಸಬೇಕು. ಜ್ಞಾನ ಬುದ್ಧಿವಂತಿಕೆಗೆ ವಾಕ್ಚಾತ ಹೆಚ್ಚಲು ರಾಮನವಮಿಯ ದಿನ ವಿಶೇಷವಾಗಿ ಕಣಗಲೆ ಪುಷ್ಪವನ್ನ ಸೀತಾರಾಮರಿಗೆ ಅರ್ಪಿಸಬೇಕು. ಶತ್ರುಗಳು ಹೆಚ್ಚಾಗಿದ್ದು ಪದೇ ಪದೇ ಮಾಟ ಮಂತ್ರ ಮಾಡಿಸುತ್ತಾರೆ, ಕುಟುಂಬಕ್ಕೆ ತೊಂದರೆಯನ್ನ ಕೊಡ್ತಾರೆ ಎನ್ನುವುದಾದರೆ ಸಂಪಿಗೆ ಪುಷ್ಪವನ್ನ ಸೀತಾರಾಮರಿಗೆ ಈ ದಿನ ಅರ್ಪಿಸಬೇಕು. ಜಾತಕದಲ್ಲಿರುವ ಎಲ್ಲ ವಿಧವಾದ ಸರ್ಪದೋಷಗಳು, ಕಾಳಸರ್ಪದೋಷಗಳು ದೂರವಾಗಲು ಶ್ರೀರಾಮನಿಗೆ ಮರೆಯದೆ ಪಾರಿಜಾತ ಪುಷ್ಪವನ್ನು ಅರ್ಪಿಸಿ ನಮಸ್ಕಾರವನ್ನ ಮಾಡಿಕೊಳ್ಳಬೇಕು. ಹೀಗೆ ಒಂದೊಂದು ಪುಷ್ಪಗಳಿಂದ ಪೂಜಿಸಿದರೆ ಒಂದೊಂದು ಫಲ ರಾಮನವಮಿಯ ಮೂಲಕ ಪ್ರಾಪ್ತಿಯಾಗುತ್ತದೆ. ಇನ್ನು ಮದುವೆ ಮಾತುಕತೆ ಆಡಲು ಹುಡುಗನ ಕಡೆಯವರು ಮನಸ್ಸು ಮಾಡ್ತಿಲ್ಲ, ಹುಡುಗಿ ನೋಡಿಕೊಂಡು ಹೋಗಿದ್ದಾರೆ, ಒಪ್ಪಿಗೆ ಇದೆಯೋ ಇಲ್ಲವೋ ಎಂದು ತಿಳಿಸುತ್ತಿಲ್ಲ ಎನ್ನುವುದಾದರೆ ಶ್ರೀರಾಮದೇವರಿಗೆ ಈ ದಿನ ಸಪೋಟ ಹಣ್ಣನ್ನ ನೈವೇದ್ಯವಾಗಿ ಅರ್ಪಿಸಿ 4 ಜನರಿಗೆ ಆ ಹಣ್ಣನ್ನ ಹಂಚಬೇಕು. ಹೀಗೆ ಮಾಡಿದರೆ ಮದುವೆ ಶೀಘ್ರವಾಗಿ ನಡೆಯುತ್ತದೆ. ಹುಡುಗನ ಮನೆಯವರ ಮನಸ್ಸು ಬದಲಾಗುತ್ತದೆ, ರಾಮನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಗಂಡ ಹೆಂಡತಿ ನಡುವೆ ಜಗಳ ದೂರವಾಗಿ ಪ್ರೀತಿ ವಿಶ್ವಾಸದಿಂದ ಚೆನ್ನಾಗಿರಲು ಶ್ರೀರಾಮನವಮಿಯ ದಿನ ರಾಮದೇವರಿಗೆ ಸೀಬೆ ಹಣ್ಣನ್ನ ನೈವೇದ್ಯವಾಗಿ ಅರ್ಪಿಸಬೇಕು. ಈ ದಿನ ಪಾನಕ, ಮಜ್ಜಿಗೆ, ಕೋಸಂಬರಿಯನ್ನ ರಾಮದೇವರ ಪ್ರೀತಿಗಾಗಿ ಅರ್ಪಿಸಿ 4 ಜನರಿಗೆ ಹಂಚಬೇಕು. ಇನ್ನು ಈ ದಿನ ರಾಮರಕ್ಷಾ ಸ್ತೋತ್ರ ಪಾರಾಯಣ ಮಾಡಿ, ರಾಮಾಯಣ ಕತೆಗಳನ್ನು ಕೇಳಿ, ರಾಮನನ್ನ ಕೊಂಡಾಡಿ ಸೀತಾಮಾತೆಯ ಜೊತೆ ರಾಮ ಸಂಪೂರ್ಣ ರಕ್ಷೆ ಅನುಗ್ರಹ ಪ್ರಾಪ್ತಿಯಾಗಲು ನಾಳೆ ಬೇಗನೆ ಎದ್ದು ಸ್ನಾನ ಮಡಿಗಳನ್ನು ಮಾಡಿ ಮನೆಯಲ್ಲಿ ರಾಮದೇವರ ವಿಗ್ರಹ ಇದ್ರೆ ಪಂಚಾಮೃತದಿಂದ ಅಭಿಷೇಕ ಮಾಡಿ, ನಂತರ ಶುದ್ಧ ಜಲದಿಂದ ಅಭಿಷೇಕ ಮಾಡಿ, ನಂತರ ಪುರುಷ ಸೂಕ್ತ ಹಾಗೂ ಶ್ರೀ ಸೂಕ್ತ ಪಾರಾಯಣ ಮಾಡಿ. ಈ ಕೆಲಸವನ್ನ ಮಾಡಲು ಸಾಧ್ಯವಾಗದಿದ್ದವರು ಬೆಳ್ಳಿ ನಾಣ್ಯ ಅಥವಾ ತಾಮ್ರದ ನಾಣ್ಯಗಳ ಮೇಲೆ ರಾಮನ ರೂಪವಿದ್ರೆ ಆ ನಾಣ್ಯಗಳನ್ನೇ ರಾಮನ ಸ್ವರೂಪವಾಗಿ ಭಾವಿಸಿ ಪಂಚಾಮೃತದಿಂದ ಹಾಗೂ ಶುದ್ಧ ಜಲದಿಂದ ಅಭಿಷೇಕವನ್ನು ಮಾಡಿಕೊಳ್ಳಿ. ಇದು ಕೂಡ ಸಾಧ್ಯವಾಗದಿದ್ದವರು ನಿಮ್ಮ ಮನೆಯಲ್ಲಿರುವ ಯಾವುದೇ 1 ರೂಪಾಯಿಯ ನಾಣ್ಯವನ್ನು ಅರಿಶಿನ ನೀರಿನಿಂದ ತೊಳೆದು ನಂತರ ಒಂದು ವೀಳ್ಯದೆಲೆಯ ಮೇಲೆ ಇಟ್ಟು ರಾಮಚಂದ್ರನ ಸ್ವರೂಪವಾಗಿ ಆ ನಾಣ್ಯವನ್ನೇ ಭಾವಿಸಿ ವಿಶೇಷವಾಗಿ ಶ್ರೀರಾಮನ 108 ನಾಮಗಳನ್ನು ಹೇಳುತ್ತಾ ತುಳಸಿ ದಳಗಳಿಂದ, ವಿವಿಧ ಪುಷ್ಪಗಳಿಂದ, ಅಕ್ಷತೆಯಿಂದ ಪೂಜೆ ಮಾಡಿಕೊಳ್ಳಿ. 108 ನಾಮಗಳು ಗೊತ್ತಿಲ್ಲ ಅನ್ನೋದಾದರೆ ರಾಮ್ ರಾಮಾಯ ನಮಃ ಎಂದು ಪೂಜೆ ಮಾಡಿಕೊಳ್ಳಬಹುದು. ಪೂಜೆಯ ಬಳಿಕ ಆ ನಾಣ್ಯವನ್ನು ದೇವರ ಕೋಣೆಯಲ್ಲಿಯೇ ಶಾಶ್ವತವಾಗಿ ಅಥವಾ ದುಡ್ಡು ಇಡುವ ಜಾಗದಲ್ಲಿಯೇ ಶಾಶ್ವತವಾಗಿ ಇಟ್ಟು ವಾರಕ್ಕೆರಡು ಬಾರಿ ಪೂಜಿಸುತ್ತಾ ಬನ್ನಿ. ಇದರಿಂದ ರಾಮದೇವರ ಪರಿಪೂರ್ಣ ಅನುಗ್ರಹ ವರ್ಷ ಪೂರ್ತಿ ನಿಮ್ಮ ಜೊತೆಗಿರುತ್ತದೆ.
ಕಷ್ಟಗಳು ಬಂದಾಗ ಸ್ವತಃ ಹನುಮರಾಮರೇ ನಿಮ್ಮ ಶಕ್ತಿ ನೀಡಿ ಆ ಕಷ್ಟಗಳಿಂದ ಹೊರಬರಲು ದಾರಿಯನ್ನು ತೋರಿಸುತ್ತಾರೆ. ಇನ್ನು ಅನಾರೋಗ್ಯದಿಂದ ಸಾವಿನ ಹಂಚಿಗೆ ಹೋದವರಿಗೂ ಜೀವ ನೀಡುವಂತಹ ಈ ಒಂದು ಗಾರುಡಿ ಪರಾವಿದ್ಯೆ ಎಂಬ ಮಹಾಮಂತ್ರವನ್ನು ಈ ದಿನ ತಪ್ಪದೇ ಪ್ರತಿಯೊಬ್ಬರು ಪಠಿಸಬೇಕು. ಅನಾರೋಗ್ಯದ ತೀವ್ರ ಸಮಸ್ಯೆ ಇದ್ದವರು ಈ ಮಂತ್ರವನ್ನು ಪಠಿಸುವುದರಿಂದ ಆರೋಗ್ಯದ ಜೊತೆ ಆಯಸ್ಸು ವೃದ್ಧಿಸುತ್ತದೆ. ಆರೋಗ್ಯವಂತರು ಪಠಿಸಿದ್ರೆ ಆಯಸ್ಸು ವೃದ್ಧಿಯಾಗುತ್ತದೆ. ಈ ಮಂತ್ರ ಈ ವಿಧವಾಗಿದೆ: ಯಕ್ಷಿ ಓಂ ಹೂಂ ಸ್ವಾಹ. ಈ ಮಂತ್ರವನ್ನ ಗರುಡ ಪುರಾಣದ ಆಚಾರ್ಯ ಕಾಂಡದಲ್ಲಿ 2ನೇ ಅಧ್ಯಾಯದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಸಾಕ್ಷಾತ್ ನಾರಾಯಣನೇ ಈ ಮಂತ್ರವನ್ನ ಗರುಡ ದೇವನಿಗೆ ತಿಳಿಸಿದ ಮಂತ್ರವಾಗಿದೆ. ಸಾಧ್ಯವಾದಷ್ಟು ಬಾರಿ ಈ ಮಂತ್ರವನ್ನ ಹೇಳಿಕೊಳ್ಳಿ. ರಾಮನ ಪೂಜೆಯನ್ನ ಮೇಲೆ ತಿಳಿಸಿದ ಹಾಗೆ ವಿಶೇಷವಾಗಿ ಮಾಡಿ ಸೀತಾರಾಮರ ಕೃಪೆಗೆ ಪಾತ್ರರಾಗಿ. ಇನ್ನು ಈ ದಿನ ರಾಮಕೋಟಿ ಬರೆಯಲು ಆರಂಭಿಸಿ. ಈಗಾಗಲೇ ಬರೆದಿದ್ರೆ ರಾಮಕೋಟಿಯನ್ನ ರಾಮನ ಮುಂದಿಟ್ಟು ಪೂಜಿಸಿ. ಈ ದಿನ ಆಂಜನೇಯ ಸ್ವಾಮಿ ದೇಗುಲಕ್ಕೆ ತೆರಳಿ ಆತನ ಮುಂದೆ ಕುಳಿತು ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎಂದು ರಾಮನಾಮ ಜಪ ಮಾಡಿ ವೀಳ್ಯದೆಲೆಯ ಹಾರವನ್ನ ಆಂಜನೇಯ ಸ್ವಾಮಿಗೆ ಅರ್ಪಿಸಿ ಸಿಹಿ ನೈವೇದ್ಯಗಳ ಜೊತೆಗೆ ಬಾಳೆಹಣ್ಣನ್ನ ಭಕ್ತರಿಗೆ ಈ ದಿನ ಹಂಚಿದ್ರೆ ಸರ್ವವೂ ಶುಭವಾಗುತ್ತದೆ. ನೋಡಿದ್ರಲ್ಲ, ರಾಮನವಮಿ ದಿನ ರಾಮನ ಪ್ರೀತಿಗೋಸ್ಕರ ಯಾವೆಲ್ಲ ವಿಧಿವಿಧಾನಗಳನ್ನು ಪಾಲಿಸಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಶ್ರೀರಾಮನವಮಿ ಈ ದಿನದಂದು ಜನರು ಮನೆಯನ್ನ ಸಿಹಿಯನ್ನ ತಯಾರಿಸಿ ದೇವರ ಪೂಜೆಯನ್ನ ಮಾಡಿ ದೇವಸ್ಥಾನಗಳಿಗೆ ಭೇಟಿ ನೀಡುವ ಸಂಪ್ರದಾಯವಿದೆ. ಈ ದಿನದಂದು ಮನೆಯ ಈ 5 ಸ್ಥಳಗಳಲ್ಲಿ ದೀಪವನ್ನು ಬೆಳಗಿಸಿದ್ರೆ ವರ್ಷವಿಡೀ ನೀವು ಶುಭ ಫಲಿತಾಂಶಗಳನ್ನು ಪಡೆದುಕೊಳ್ತೀರಿ. ಆ 5 ಸ್ಥಳಗಳು ಯಾವುವು ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ. ಮನೆಯ ಮುಖ್ಯ ದ್ವಾರದ ಬಳಿ ಮೊದಲ ದಿನ ಅಂದರೆ ಶ್ರೀರಾಮನವಮಿಯ ದಿನದಂದು ಸಂಜೆ ನಿಮ್ಮ ಮನೆಯ ಮುಖ್ಯ ದ್ವಾರದ ಎರಡೂ ಬದಿಗಳಲ್ಲಿ ತುಪ್ಪದ ದೀಪಗಳನ್ನು ಬೆಳಗಿಸಬೇಕು. ನೀವು ಇದನ್ನು ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ನೆಲೆಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಇದರೊಂದಿಗೆ ನೀವು ವರ್ಷವಿಡೀ ಶುಭ ಫಲಿತಾಂಶಗಳನ್ನು ಪಡೆದುಕೊಳ್ತೀರಿ. ಇದನ್ನು ನೀವು ಮುಸ್ಸಂಜೆ ಅಥವಾ ಸಂಜೆ ಸಮಯದಲ್ಲಿ ಮಾಡಬೇಕೆಂಬುದು ಗಮನದಲ್ಲಿಟ್ಟುಕೊಳ್ಳಿ. ಹತ್ತಿರದ ದೇವಸ್ಥಾನದಲ್ಲಿ ಈ ದಿನದಂದು ನೀವು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಮಾತ್ರ ದೀಪವನ್ನು ಬೆಳಗಿಸುವುದು ಮಾತ್ರವಲ್ಲ, ನಿಮ್ಮ ಮನೆಯ ಹತ್ತಿರ ಯಾವುದೇ ದೇವಸ್ಥಾನವಿದ್ದರೂ ಅಲ್ಲಿ ದೀಪವನ್ನು ಬೆಳಗಿಸಬೇಕು. ನೀವು ಇದನ್ನು ಮಾಡುವುದರಿಂದ ನಿಮ್ಮ ಸ್ಥಗಿತಗೊಂಡ ಅಥವಾ ಅರ್ಧಕ್ಕೆ ನಿಂತುಕೊಂಡ ಎಲ್ಲ ಕೆಲಸಗಳು ಮತ್ತೆ ಪ್ರಾರಂಭವಾಗುತ್ತವೆ ಹಾಗೂ ನೀವು ಈ ಕೆಲಸದಲ್ಲಿ ಯಶಸ್ಸನ್ನು ಪಡೆದುಕೊಳ್ತೀರಿ. ತುಳಸಿಯ ಮುಂದೆ ದೀಪ ಹಚ್ಚಿ. ಈ ದಿನದಂದು ಸಂಜೆ ಸಮಯದಲ್ಲಿ ತುಳಸಿ ಗಿಡದ ಕೆಳಗೆ ಶುದ್ಧ ತುಪ್ಪದ ದೀಪವನ್ನು ಬೆಳಗಿಸಬೇಕು. ತುಳಸಿ ಸಸ್ಯವನ್ನ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ಹಾಗೂ ಶುದ್ಧ ಸಸ್ಯವೆಂದು ಪರಿಗಣಿಸಲಾಗುತ್ತದೆ.
ಈ ಸಸ್ಯವನ್ನು ಪೂಜಿಸುವುದರಿಂದ ನೀವು ನಿಮ್ಮ ಮನೆಯಲ್ಲಿ ಯಾವುದೇ ಸಮಸ್ಯೆಗಳನ್ನು ಎದುರಿಸುವ ಅವಶ್ಯಕತೆ ಇರುವುದಿಲ್ಲ ಎಂದು ನಂಬಿಕೆಯಾಗಿದೆ. ಬಾವಿ ಬಳಿ ನೀವು ನಿಮ್ಮ ಮನೆಯ ಬಾವಿಯ ಮೇಲೆ ಅಥವಾ ಮೆಟ್ಟಿಲು ಬಾವಿಯ ಮೇಲೆ ಅಥವಾ ನಿಮ್ಮ ಮನೆಗೆ ಹತ್ತಿರವಿರುವ ಯಾವುದೇ ಬಾವಿಯ ಮೇಲೆ ಮರೆಯದೆ ದೀಪವನ್ನು ಬೆಳಗಿಸಬೇಕು. ಈ ಸ್ಥಳವನ್ನು ದೇವರುಗಳ ವಾಸಸ್ಥಾನ ಎನ್ನುವ ನಂಬಿಕೆ ಇದೆ. ಈ ಸ್ಥಳದಲ್ಲಿ ನೀವು ದೀಪವನ್ನು ಬೆಳಗಿಸುವುದರಿಂದ ನೀವು ಆರ್ಥಿಕ ಲಾಭವನ್ನು ಪಡೆದುಕೊಳ್ತೀರಿ. ಅಡುಗೆ ಮನೆ. ಈ ದಿನದಂದು ನೀವು ನಿಮ್ಮ ಮನೆಯ ಅಡುಗೆ ಕೋಣೆಯಲ್ಲಿ ತಪ್ಪದೇ ದೀಪವನ್ನು ಬೆಳಗಿಸಬೇಕು. ಇಲ್ಲಿ ನೀವು ದೀಪವನ್ನು ಬೆಳಗುವುದರಿಂದ ತಾಯಿ ಅನ್ನಪೂರ್ಣೇಶ್ವರಿಯ ಅಪಾರ ಅನುಗ್ರಹವನ್ನು ಪಡೆದುಕೊಳ್ಳುತ್ತೀರಿ. ಇದರಿಂದ ವರ್ಷವಿಡೀ ಧನಧಾನ್ಯಕ್ಕೆ ಸಂಬಂಧಿಸಿದ ಯಾವುದೇ ಕೊರತೆಯನ್ನು ಅಥವಾ ಸಮಸ್ಯೆಗಳನ್ನು ಎದುರಿಸಲು ಸಾಧ್ಯವಾಗುವುದಿಲ್ಲ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೆ ಜೈ ಶ್ರೀರಾಮ್ ಅಂತ ಬರೆದು ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೆ.